Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿಗೊಡಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಬೆಟ್ಟದ ಮೇಲೆ ಪ್ರಾರ್ಥನೆ ಮಾಡುವಾಗ ರೂಪಾಂತರಗೊಳ್ಳುವುದನ್ನು, ಅವರ ಮುಖಚರ್ಯೆ ಮಾರ್ಪಟ್ಟಿತು ಮತ್ತು ಉಡುಪು ಪ್ರಜ್ವಲಿಸಿತು. ತಮ್ಮ ಮೂವರು ಶಿಷ್ಯರಾದ ಪೇತ್ರ, ಯಾಕೋಬ ಮತ್ತು ಯೊವಾನ್ನರು ಈ ನಡೆದ ಘಟನೆಯನ್ನು ಕಂಡರು. ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳಲ್ಲಿ ಪ್ರವಚನವನ್ನು ಸೂಚಿಸುವ ಮೋಶೆ ಮತ್ತು ಎಲಿಯ ಪ್ರಸಿದ್ಧ ದೇವಸೇವಕರು ಅವರೊಡನೆ, ಅಂದರೆ ಯೇಸು ಕ್ರಿಸ್ತರೊಡನೆ ಯಾತನೆ ಮತ್ತು ಅವರ ಪ್ರಾಣತ್ಯಾಗದ ಕುರಿತಾಗಿ ಸಂಭಾಷಿಸುವುದನ್ನು ಅವರು ಕಂಡರು. ಪೇತ್ರರು ಈ ಶ್ರೇಷ್ಠ ದೃಶ್ಯವನ್ನು ಕಂಡು ಯೇಸುವಿಗೆ, ಗುರುದೇವ, ನಾವು ಇಲ್ಲೇ ಇರೋದು ಒಳ್ಳೆಯದು, ಅಪ್ಪಣೆಯಾಗಲಿ, ಮೂರು ಗುಡಾರಗಳನ್ನು ಕಟ್ಟುವೆವು, ತಮಗೊಂದು, ಮೋಶೆಗೊಂದು, ಎಲಿಯಾಗೊಂದು. ಮೇಘವೊಂದು ಅಲ್ಲಿ ಅವರನ್ನು ಆವರಿಸಿ ಅದರೊಳಗಿಂದ ಪಿತನ ವಾಣಿ, ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿಗೊಡಿ ಎಂಬ ದೈವ ಸ್ವರವನ್ನು ಅವರೆಲ್ಲರೂ ಆಲಿಸಿದರು. ಪ್ರಿಯರೇ, ಯೇಸು ಕ್ರಿಸ್ತರು ನಮ್ಮ ಮುಂದಿನ ಮಹಿಮೆಯ ನಿರೀಕ್ಷೆಗೆ ಆಧಾರವಾಗಿದ್ದಾರೆ. ಇಂದು ನಾವು ದೇವರಿಂದ ಆರಿಸಲ್ಪಟ್ಟ ಯೇಸು ಕ್ರಿಸ್ತರಿಗೆ ಕಿವಿಗೊಡಬೇಕು, ಆಲಿಸಬೇಕು, ಅವರಿಗೆ ವಿಧೇಯರಾಗಬೇಕು. ಹಳೆ ಒಡಂಬಡಿಕೆಯ ಧರ್ಮಶಾಸ್ತ್ರ ಮತ್ತು ಪ್ರವಾದಿಗಳ ಪ್ರವಚನಗಳನ್ನು ನೆರವೇರಿಸಿದವರು ಒಬ್ಬರೇ ಆಗಿದ್ದಾರೆ, ಅವರೇ ಪ್ರಭು ಯೇಸು ಕ್ರಿಸ್ತರಾಗಿದ್ದಾರೆ. ಪ್ರಭು ಯೇಸು ಕ್ರಿಸ್ತರು ದೈವತ್ವದ ಪಡಿಯಚ್ಚು, ದೇವರ ಪುತ್ರ, ಸ್ವತಃ ದೇವರೇ ಆಗಿದ್ದಾರೆ. ಯೇಸು ಕ್ರಿಸ್ತರ ರೂಪಾಂತರ ಅವರ ಯಾತನೆ, ಮರಣ, ಪುನರುತ್ಥಾನ ಮತ್ತು ಪುನರಾಗಮನವನ್ನು ಸೂಚಿಸುತ್ತದೆ. ಮಾತ್ರವಲ್ಲ, ಅವರಲ್ಲಿ ನಮ್ಮೆಲ್ಲರ ರೂಪಾಂತರ ಅಡಕವಾಗಿದೆ ಎಂದು ತೋರಿಸುತ್ತದೆ. ಅಂದು ದಾನಿಯೇಲನು ತಾನು ಕಂಡ ನರಪುತ್ರನ ಮಹಿಮೆಯ ದರ್ಶನದಲ್ಲಿ ಸಕಲ ರಾಷ್ಟ್ರ, ಕುಲ, ಭಾಷೆಗಳವರು ಅವನಿಗೆ ಸೇವೆ ಸಲ್ಲಿಸಲೆಂದು ಅವನಿಗೆ ದೊರೆತನ, ಘನತೆ, ರಾಜತ್ವ ಇವುಗಳನ್ನು ಕೊಡಲಾಯಿತು. ಅವನ ಆಳ್ವಿಕೆಗೆ ಅಂತ್ಯವಿಲ್ಲ, ಅದು ಶಾಶ್ವತವಾದುದು, ಅವನ ರಾಜ್ಯ ಎಂದಿಗೂ ಅಳಿಯದು ಎಂಬುದಾಗಿ ಅಲ್ಲಿ ತಿಳಿಸುತ್ತಾರೆ. ಹೌದು ಪ್ರಿಯರೇ, ನಾವಿಂದು ಅಳಿದು ಹೋಗುವ ಕ್ಷಣಿಕ ಸಾಮ್ರಾಜ್ಯದಲ್ಲಿ, ಲೋಕದಲ್ಲಿ, ಲೋಕದ ವಿಷಯಗಳಲ್ಲಿ ಮಗ್ನವಾಗುವುದಲ್ಲ. ಬದಲಾಗಿ ನಮಗೊಂದು ಆನಂದದ, ಶಾಂತಿ ಸಮಾಧಾನದ, ಮಹಿಮೆಯಿಂದ ಕೂಡಿದ ಶಾಶ್ವತ ಜೀವನ ಇದೆ. ಅದು ನಿತ್ಯ ಜೀವವಾಗಿದೆ ಮತ್ತು ಅದು ಪ್ರಭು ಯೇಸು ಕ್ರಿಸ್ತರಲ್ಲಿ ಅಡಕವಾಗಿದೆ.
ಅವರು ನಮ್ಮೆಲ್ಲರ ಪರವಾಗಿ ತಂದೆಗೆ ವಿಧೇಯರಾಗಿ ತಮ್ಮ ಯಾತನೆ, ಮರಣ ಮತ್ತು ಪುನರುತ್ಥಾನದ ಮುಖಾಂತರ ನಮಗೆ ಶಾಶ್ವತ ಜೀವೋದ್ಧಾರವನ್ನು ಕೊಟ್ಟಿದ್ದಾರೆ. ಅವರು ನಮಗೆ ಜೀವೋದ್ಧಾರ ಕೊಡಲು, ನಮ್ಮನ್ನು ನಿತ್ಯ ಮರಣದಿಂದ ಬಿಡುಗಡೆ ಮಾಡಲು ಕೊಟ್ಟ ಬೆಲೆ ನಶಿಸಿ ಹೋಗುವ ಬೆಳ್ಳಿ ಬಂಗಾರವಲ್ಲ, ಬದಲಾಗಿ ಯಾವ ನ್ಯೂನ್ಯತೆ ಇಲ್ಲದ, ಕಳಂಕವೂ ಇಲ್ಲದ ಬಲಿಯ ಕುರಿಮರಿಯಂಥ ಕ್ರಿಸ್ತ ಯೇಸುವಿನ ಅಮೂಲ್ಯ ರಕ್ತವೇ ಆ ಬೆಲೆಯಾಗಿದೆ. ಪ್ರಿಯರೇ, ಅಂದು ಪೇತ್ರ, ಯೊವಾನ್ನ, ಯಾಕೋಬರು ರೂಪಾಂತರಕ್ಕೆ ಸಾಕ್ಷಿಯಾದರು ಮಾತ್ರವಲ್ಲ, ಅವರು ಯೇಸು ಕ್ರಿಸ್ತರ ಮರಣ, ಪುನರುತ್ಥಾನ, ಸ್ವರ್ಗಾರೋಹಣ ತಮ್ಮ ಕಣ್ಣಾರೆ ಕಂಡು ಪವಿತ್ರಾತ್ಮರನ್ನು ಸ್ವೀಕರಿಸಿ ಶುಭ ಸಂದೇಶವನ್ನು ಸಾರಿದ್ರು. ಇಂದು ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬರಿಗೆ ಹೃದಯ ಪರಿವರ್ತನೆ ಮತ್ತು ಜೀವನ ರೂಪಾಂತರವಾಗುತ್ತದೆ. ಪ್ರಿಯರೇ, ಇಂದು ನಮ್ಮ ಮುಂದೆ ಎರಡು ಆಯ್ಕೆಗಳಿವೆ: ನಶಿಸಿ ಹೋಗುವ ಕ್ಷಣಿಕ ಸುಖಭೋಗ ಅಥವಾ ಶಾಶ್ವತ ಆಶೀರ್ವಾದವಾದ ನಿತ್ಯ ಜೀವ. ಪ್ರಿಯರೇ, ನನ್ನ ನಿಮ್ಮ ಆಯ್ಕೆ ಏನಾಗಿದೆ? ಆಮೇನ್. Praise the Lord.